ಆಯ್ತಾ? ಕಂಪ್ಲೇಂಟ್ ಕೊಟ್ಟವನು ಫಸ್ಟ್ ವ್ಯಕ್ತಿ ನಾನೇನೆ, ಆಯ್ತಾ? ಅದ್ರ ನಂತರ ಮಾಧ್ಯಮಗಳು ಮಾತಾಡೋಕೆ ಶುರು ಮಾಡಿರೋದು. ಇದು ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಅದ್ರ ನಂತರನೇ ಮಾಧ್ಯಮಗಳು ಮಾತಾಡೋಕೆ ಶುರು ಮಾಡಿರೋದು, ಅದಕ್ಕೆ ಮುಂಚೆ ಮಾತಾಡ್ಲಿಲ್ಲ. ಅದಕ್ಕೆ ಮುಂಚೆನೆ ಮಾಧ್ಯಮಗಳು ಮಾತಾಡಲೇಬಾರ್ದು ಅಂತ ಫೇಸ್ಬುಕ್ ಸಮೇತ, Twitter ಸಮೇತ, ಯೂಟ್ಯೂಬ್ ಸಮೇತ ಅವರು ತಡೆಯಾಜ್ಞೆ ತಂದಿದ್ರು ಕೂಡ ಆಗಿದ್ದಾಗ್ಲಿ ಅಂತ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ, ನಮ್ಮ ಫೇಸ್ಬುಕ್ಗಳಲ್ಲಿ, ಲೈವ್ಗಳಲ್ಲಿ, ರೈಟಿಂಗ್ಗಳಲ್ಲಿ ಮಾತಾಡಿದ್ದು ಮೊದಲು ನಾನು. ಕಂಪ್ಲೇಂಟ್ ಕೊಟ್ಟ ಮೇಲೇನೆ ಕೂಡ ತಕ್ಷಣನೇ ಅಲ್ಲೇನೆ ಪ್ರೆಸ್ ಮೀಟ್ ಮಾಡಿದ್ದು. ಮಹಿಳಾ ಆಯೋಗದವರು, ನಿಮ್ಮ ಮಾಧ್ಯಮದವರೆಲ್ಲ ಇದ್ರಿ, ನಿಮ್ಮ ಮುಂದೆನೇ ಅನೌನ್ಸ್ ಮಾಡಿದ್ದು. ನಮ್ಮ ಕಂಪ್ಲೇಂಟ್ ಕಾಪಿನೇ ಅವ್ರು ಓದಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ, ನಾನು ಪಾರ್ಟಿ ಇಲ್ಲಿ ತರೋದು ಬೇಡ, ವಿಚಾರ ಬೇಡ, ಯಾಕಂದ್ರೆ ನಾನು ಬಂದ್ರೆ ಇಲ್ಲಿ ಒಕ್ಕೊಡೋದು ವಿಚಾರದಲ್ಲಿ ಇಂಥವ್ರೆಲ್ಲ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ನಾನು ಇದರ SIT ಮಾಡಬೇಕು ಅಂತ ಸರ್ಕಾರಕ್ಕೆ ಶಿಫಾರಸ್ ಮಾಡ್ತಾ ಇದ್ದೀನಿ ಅಂತ ಪತ್ರ ಬರ್ತಿದ್ದಾರೆ. ಆ ಪತ್ರ ಸಮೇತ ನನ್ನ ಹತ್ರ ಇದೆ, ಕೊಡ್ತೀನಿ. ಅಲ್ಲ, ಇದು ಕಲ್ಲಡ್ಕ ಪ್ರಭಾಕರ್ ಭಟ್ ಇನ್ಸಿಡೆಂಟ್ ಅಲ್ಲೇ ಕೂಡ ನಡ್ಕೊಂಡ್ರಲ್ಲ ಈ ಸರ್ಕಾರ. ಅಷ್ಟು ದೊಡ್ಡ ಅವಮಾನ ಮಾಡಿದಂಥ ಒಂದು ಸಮುದಾಯದ ಎಲ್ಲ ಸಾರ್ವತ್ರಿಕವಾದಂಥ ಅವಮಾನ ಮಾಡಿದಂಥ ಮಹಿಳೆಯರ ವಿಚಾರದಲ್ಲಿ ನಾವು ಇದನ್ನ ಬಂಧಿಸುವಂತಹ ನಮಗೆ ಕಾರಣಗಳೇ ಇಲ್ಲ ಅಂತ ಕೊಟ್ಬಿಟ್ರಲ್ವಾ ಸಿದ್ದರಾಮಯ್ಯ ಗೌರ್ಮೆಂಟು. ನಾವು ಇದನ್ನ Congress ಅಂತ ಕರೆಯಲ್ಲ, ಕಾಂಗ್ RSS ಅಂತ ಕರಿತೀವಿ. CONGRSS. ಇದು ಇಬ್ರು ಒಂದೇ ಒಂದೇ ಘಟಸರ್ಪದ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಎರಡು ನಗರಗಳಿವು. ಸೊ ಇದು ಎರಡು ಒಂದೇ ತರದ ಬಿಹೇವಿಯರ್ಸೇ, ಒಂದೇ ತರದ ಗುಣಗಳೇ, ಒಂದೇ ತರದ ನಡವಳಿಕೆಗಳೇ. ಇದು ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. ರೇವಣ್ಣನ ಆಗ್ಲೇ ಹೇಳಿದ್ರಲ್ವಾ, ರೇವಣ್ಣನ ಕಾಪಾಡೋದ್ರಲ್ಲಿ ಲಾಯರ್ಗಳು, ದೇವೇಗೌಡರ ಕುಟುಂಬ ಮತ್ತೆ ಅವರ ಏನು ಕಾನೂನು ಏನು ಅವ್ರಿಗೆ ಸಪೋರ್ಟರ್ಸ್ ಏನಿರ್ತಾರೆ ಅದಕ್ಕಿಂತ ಹೆಚ್ಚಾಗಿ ಒಂದು ಕೈ ಮೇಲೇನೆ ಸಿದ್ದರಾಮಯ್ಯನವರು ನಿಂತ್ಕೊಂಡು ಕಾಪಾಡ್ತಾರೆ ಅಂತ ಕಣ್ಣು ಕಾಣ್ತಾ ಇದೆ. ಈಗ ನಮ್ಮ ಎದುರುಗಡೆ ಪಕ್ಕದಲ್ಲಿ ಕೂತಿದ್ರೆ ಉದಾಹರಣೆಗೆ ಚೇತನ್ ಅವರು, ಹಂಸಲೇಖ ಅವರು ಊಟದ ವಿಚಾರದಲ್ಲಿ ಮಾತಾಡಿದ್ದು, ಯಾರೋ ಕೊಲೆ ಮಾಡೋ ವಿಚಾರ, ರೇಪ್ ವಿಚಾರ ಅಲ್ಲ, ಊಟದ ವಿಚಾರ. ನಾವು ಮಾಂಸ ತಿನ್ನೋದು ಗ್ರೇಟಾ, ನೀವು ಸಸ್ಯ ತಿನ್ನೋದು ಒಳ್ಳೇದಾ, ಎಲ್ಲ ಈಕ್ವಲ್ ಅಂತ ಮಾತಾಡಿದ್ದಕ್ಕೇನೆ ಜೈಲ್ಗೆ ಹಾಕಿದ್ರು. ತಕ್ಷಣ ಅರ್ಧ ಗಂಟೆ ಒಳಗಡೆ ಹಂಸಲೇಖ ಅವ್ರನ್ನ ಎನ್ಕ್ವೈರಿಗೆ ಬಸವನಗುಡಿ ಕರೆದಿದ್ರು. ಇಷ್ಟು ನೂರಾರು ಜನ ಮಹಿಳೆಯರ ವಿಚಾರದಲ್ಲಿ ಹಿಂಗಾದ್ರೂ ಕೂಡ ಒಂದು ಎನ್ಕ್ವೈರಿ ಇಲ್ಲ. ಅವನು ಎಲ್ಲೋ ಕೂತ್ಕೊಂಡು ಲೆಟರ್ ಬರೆಸ್ತಾನೆ ವಕೀಲರ ಮೂಲಕ, ನನಗೊಂದು ವಾರ ಟೈಮ್ ಕೊಡಿ ಅಂತ. ಏನು ಒಂದು ವಾರ ಏನಕ್ಕೆ, ಏನ್ ವಿಚಾರ ಅದು ಒಂದು ವಾರ ಅಂತ ಕೇಳೋಷ್ಟು ಧೈರ್ಯ ಅವ್ನು ಮಾಡ್ತಾನೆ ಅಂದ್ರೆ ಸರ್ಕಾರ ಎಷ್ಟು ವೀಕ್ ಇದೆ, ತುಂಬಾ ವೀಕ್ ಇದೆ ಈ ಸರ್ಕಾರ.
ಬಿಲ್ ತಗೊಳಕ್ಕೆ
ಮತ್ತೆ ಉದ್ದೇಶಪೂರ್ವಕವಾಗಿ ಅವ್ರ ಜೊತೆ ಸಹಾಯ ಮಾಡ್ತಾ ಇದಾರೆ ಅಂದ್ರೆ, ನಾನು ಆಗ್ಲೇ ಹೇಳ್ದಲ್ಲ, ಒಂದೇ ನಿಲಯದ ಕಲಾವಿದರು ಎಲ್ಲ ಒಂದೇ ಇದಾರೆ ಇವರು.
ಸರ್ ನೀವು.